ಸರ್ಕಾರಕ್ಕೆ ಮಾನ ಮರ್ಯಾದೆ ಏನು ಇಲ್ಲ ಅಂತ ಕಾಣಿಸ್ತದೆ. ಇಷ್ಟಾದರೂ ಕೂಡ ನಾನು ನನ್ನ ಏನೋ ಜೀವನದ ಪುಟಗಳು ವೈಟ್ ಪೇಪರ್ ಅಂತೆ, ತೆರೆದ ಪುಸ್ತಕ ಅಂತೆ. ಈಗ ಜಮೀರ್ ಅಹಮದ್ ದುಡ್ಡು ಹಂಚ್ತಾವನಲ್ಲ, ಅದು ತೆರೆದ ಪುಸ್ತಕನೇ, ತೆರೆದೇ ಹಂಚಿರೋದು ಅವನು ಕೂಡ. ವಯನಾಡ್ಗೆ ಹೋಗಿದೆಯಲ್ಲ ಅಕ್ಕಿ, ಅದನ್ನು ತೆರೆದೇ ಹಂಚಿರೋದು. ಈಗ ಪ್ರಧಾನಮಂತ್ರಿಗಳಿಗೆ ಮಾಹಿತಿ ಇರಲ್ವಾ? ಐನೂರು ಏಳ್ನೂರು ಕೋಟಿ ಹೋಗಿದೆ, ಅದು ಕೂಡ ಇಲ್ಲಿನ ಹಣ. ಇದು ಸಾಕ್ಷಿ ಗುಡ್ಡೆ ಕೇಳ್ತಾರೆ. ಈ ಡಿ ಕೆ ಶಿವಕುಮಾರ್ದು ಎಂದು ಅಂದರೆ ನೋಡ್ತಾ ಇದ್ದೀನಿ ಕಳೆದ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬರೀ ಸಾಕ್ಷಿ ಗುಡ್ಡೆ, ಸಾಕ್ಷಿ ಗುಡ್ಡೆ, ಸಾಕ್ಷಿ ಗುಡ್ಡೆ. ಈ ಸಾಕ್ಷಿ ಗುಡ್ಡೆ ಕೊಟ್ಟಿದ್ದಾರಲ್ಲ, ಕಂಪ್ಲೇಂಟ್ ಆಗಿದೆಯಲ್ಲ ನಿಮ್ಮ ಮೇಲೆ, ಗವರ್ನರ್ಗೆ, ಮುಖ್ಯಮಂತ್ರಿ ಎಲ್ಲರೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹದಿನೆಂಟು ಕೋಟಿ ಕಲೆಕ್ಟ್ ಮಾಡಿರೋದು ಅಫಿಷಿಯಲ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಯಾವ್ಯಾವುದು ಕಮಿಷನರ್ಗೆ ಎಷ್ಟು, ಡಿ ಸಿಗೆ ಎರಡರಿಂದ ಮೂರು ಕೋಟಿ, ಕಮಿಷನರ್ಗೆ ಎಷ್ಟು, ಇದೆಲ್ಲ ದುಡ್ಡನ್ನು ಕಲೆಕ್ಟ್ ಮಾಡಿ ಹೇಳಿದ್ದಾರೆ. ಅದರಲ್ಲಿ ಡೀಟೇಲ್ ಬರೆದಿದ್ದಾರೆ. ಅವನ ಮೇಲೆ ಕ್ರಮ ಹಂಗಾರೆ ನೀವು ಮಾಡಿಲ್ಲ ಅನ್ನೋದಾದರೆ ಅವನ ಮೇಲೆ ಅವನ್ನ ಯಾಕೆ?